ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಮ್ಮ ಸಮಾಜದಲ್ಲಿ ಈ ಕಾವಿ ವಸ್ತ್ರ ಅಂದಾಗ ಅಥವಾ ಸ್ವಾಮೀಜಿಗಳು ಅಂದಾಗ ನಾವೆಲ್ಲರೂ ಕೂಡ ಬಹಳ ವಿಶೇಷವಾಗಿ ಗೌರವವನ್ನು ಕೊಡ್ತೇವೆ. ಆ ಗೌರವಕ್ಕೆ ತಕ್ಕ ಹಾಗೆ ನಡ್ಕೊಳ್ತಿರುವಂತಹ ಸ್ವಾಮೀಜಿಗಳು ನಮ್ಮ ನಿಮ್ಮ ನಡುವೆ ಸಾಕಷ್ಟು ಮಂದಿ ಇದ್ದಾರೆ. ಅದ್ಭುತವಾದಂತಹ ಕೆಲಸವನ್ನ ಮಾಡ್ತಿದ್ದಾರೆ, ಸಮಾಜ ಸೇವೆಯ ಮೂಲಕ ಗುರುತಿಸಿಕೊಂಡಿದ್ದಾರೆ. ಆದ್ರೆ ಅದರ ನಡುವೆ ಇನ್ನೊಂದಷ್ಟು ಮಂದಿ ಈ ಕಾವಿ ವಸ್ತ್ರವನ್ನ ಧರಿಸಿ ಸ್ವಾಮೀಜಿಗಳು ಎನ್ನುವಂತ ಪಟ್ಟವನ್ನ ಅಲಂಕರಿಸಿ ಅಥವಾ ಸ್ವಯಂ ಘೋಷಿತ ದೇವಮಾನವರು ಎನ್ನುವಂತ ಪಟ್ಟವನ್ನ ಅಲಂಕರಿಸಿ ಈ ಸಮಾಜದಲ್ಲಿ ಮಾಡಬಾರದಂತ ಕೃತ್ಯಗಳೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಮಾಡಬಾರದಂತ ದೌರ್ಜನ್ಯ, ಅನ್ಯಾಯ, ಅನಾಚಾರಗಳನ್ನ ಅವರೇ ಎಸ್ಗೋದಿಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಹಾಗೆ ಸಹಜವಾಗಿ ನಮ್ಮ ತಲೆಗೆ ಬರುತ್ತೆ, ಯಾರನ್ನು ನಂಬೋದು ಯಾರನ್ನು ಬಿಡೋದು ಈ ಸಮಾಜದಲ್ಲಿ ಅಂತ. ಅಂದ್ರೆ ಕಾವಿ ವಸ್ತ್ರಧಾರಿಗಳು ಅಂದಾಗ ಅಥವಾ ಸ್ವಾಮೀಜಿಗಳು ಅಂದಾಗ ನಾವು ಎತ್ತರದ ಸ್ಥಾನದಲ್ಲಿ ಅವರನ್ನ ಕೂರಿಸ್ತೀವಿ. ನಮಗಿಂತ ಅವ್ರು ಚಿಕ್ಕ ವಯಸ್ಸಿನವರಾದ್ರೂ ಕೂಡ ನಾವು ಅವರ ಕಾಲಿಗೆ ಬೀಳ್ತೀವಿ, ಅವರ ಆಶೀರ್ವಾದವನ್ನ ಪಡೆದುಕೊಳ್ಳೋಕೆ ಹೋಗ್ತೀವಿ. ಅಂಥದ್ರಲ್ಲಿ ಅವರೇ ಈ ಅನಾಚಾರಗಳನ್ನ ಮಾಡಿದಾಗ ನಾವು ಯಾರನ್ನು ನಂಬಬೇಕು ಎನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಅದರ ಜೊತೆಗೆ ಇಂತಹ ಆರೋಪಗಳು ಅವ್ರ ವಿರುದ್ಧ ಕೇಳಿ ಬಂದಾಗ ಅವ್ರು ಫಸ್ಟ್ ಏನ್ ಮಾಡೋದು ಹೇಳಿ? ಧರ್ಮವನ್ನ ಅಡ್ಡ ತರೋದು ಅಥವಾ ದೇವರನ್ನ ಅಡ್ಡ ತರೋದು. ಅದೆಲ್ಲವನ್ನು ಕೂಡ ಅಡ್ಡ ತಂದು ನಮ್ದು ಧರ್ಮ ಅಥವಾ ದೇವರು ಅಂತೇಳಿ ಅಡ್ಡ ತಂದು ತಾವು ಬಚಾವಾಗೋದಿಕ್ಕೆ ಪ್ರಯತ್ನವನ್ನ ಪಡೋದು. ಆ ರೀತಿಯಾಗಿ ಬಚಾವಾಗೋದಿಕ್ಕೆ ಪ್ರಯತ್ನ ಪಡುವಂಥವರಿಗೆ ಇಡೀ ವ್ಯವಸ್ಥೆ ಬೆಂಬಲಕ್ಕೆ ನಿಂತ್ಕೊಳ್ಳೋದು. ಅಂತಹ ಉದಾಹರಣೆ ನಮ್ಮ ನಿಮ್ಮ ನಡುವೆ ಸಾಕಷ್ಟಿದೆ. ಇತ್ತೀಚಿನ ಒಂದು ಉದಾಹರಣೆ ನಾವೆಲ್ಲರೂ ಕೂಡ ಗಮನಿಸಿದ್ವಿ. ಅದು ಚಿತ್ರದುರ್ಗ ಮೂಲದ ಮಠದ ಕಥೆಯನ್ನ. ಅಲ್ಲೂ ಕೂಡ ಅದೇ ರೀತಿಯಾದಂತಹ ಆರೋಪ ಕೇಳಿ ಬಂತು. ಆರೋಪ ಕೇಳಿ ಬರ್ತಾ ಇದ್ದಾಗೆ ಅಲ್ಲೂ ಧರ್ಮವನ್ನ ಅಡ್ಡ ತರಲಾಯಿತು, ಅದರ ಜೊತೆಗೆ ದೇವರನ್ನ ಅಡ್ಡ ತರಲಾಯಿತು. ಬಚಾವಾಗೋದಕ್ಕೆ ನಿರಂತರವಾದಂತಹ ಪ್ರಯತ್ನವೂ ಕೂಡ ಆಯಿತು. ಸ್ವತಃ ರಾಜಕಾರಣಿಗಳೇ ಬೆಂಬಲಕ್ಕೆ ನಿಂತು ಬಿಟ್ರು. ಸ್ವತಃ ಯಡಿಯೂರಪ್ಪನವರೇ ಆ ಸ್ವಾಮೀಜಿಯ ಪರವಾಗಿ ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಬಿಟ್ಟಿದ್ರು. ಆದ್ರೆ ಎಷ್ಟು ದಿನಗಳ ಕಾಲ ಬಚಾವಾಗೋದಕ್ಕೆ ಸಾಧ್ಯ ಆಗತ್ತೆ? ಆಗ್ಲಿಲ್ಲ. ಕೊನೆಗೂ ಕಾನೂನಿನ ಇಕ್ಕಳಕ್ಕೆ ಸಿಕ್ಕಾಕೊಳ್ಳುವಂತ ಪರಿಸ್ಥಿತಿ ಆ ಸ್ವಾಮೀಜಿಗೆ ಎದುರಾಯ್ತು. ಹೀಗಾಗಿ ಇಂತಹ ಕೃತ್ಯಗಳನ್ನು ಎಸಗ್ತಾರಲ್ಲ ಅವರೆಲ್ಲರೂ ಕೂಡ ಒಂದು ವಿಚಾರವನ್ನು ಅರ್ಥ ಮಾಡ್ಕೊಳ್ಬೇಕು. ಒಂದಷ್ಟು ವರ್ಷಗಳ ಕಾಲ ಇಡೀ ವ್ಯವಸ್ಥೆಯನ್ನ ಬಳಸಿಕೊಂಡು ತಮ್ಮನ್ನ ತಾವು ಬಚಾವ್ ಮಾಡಿಕೊಳ್ಳುವಂತ ಪ್ರಯತ್ನವನ್ನ ಪಡಬಹುದು. ಆದ್ರೆ ಸುದೀರ್ಘ ಅವಧಿಯವರೆಗೆ ಸಾಧ್ಯ ಇಲ್ಲ. ಒಂದಲ್ಲ ಒಂದು ದಿನ ಕಾನೂನಿನ ಇಕ್ಕಳದ ಒಳಗೆ ಸಿಕ್ಕಾಕೊಳ್ಳುವಂತ ಪರಿಸ್ಥಿತಿ ಬಂದೇ ಬರುತ್ತೆ. ಈ ಪೀಠಿಕೆಯನ್ನ ಹಾಕೋದಿಕ್ಕೆ ಕಾರಣ ಮತ್ತೋರ್ವ ಸ್ವಯಂ ಘೋಷಿತ ದೇವಮಾನವನ ಮುಖವಾಡ ಇದೀಗ ಕಳಚಿ ಬಿದ್ದಿದೆ. ಎಂತ ಹೀನ ಕೃತ್ಯವನ್ನ ಈತ ಎಸಗ್ತಾ ಇದ್ದ ಅಥವಾ ಎಂತ ನೀಚ ಕೃತ್ಯವನ್ನ ಈತ ಮಾಡ್ತಾ ಇದ್ದ ಅಂದ್ರೆ ನಾವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ವಿಚಾರ. ಆ ಕಾರಣಕ್ಕಾಗಿ ಈ ಘಟನೆಯನ್ನು ನಿಮ್ಮ ಮುಂದೆ ತಂದಿದ್ದೇನೆ. ದೆಹಲಿಯಲ್ಲಿ ನಮ್ಮ ಶೃಂಗೇರಿ ಶಾರದಾ ಪೀಠದಿಂದ ನಡೆಸಲ್ಪಡುವಂತ ಶ್ರೀ ಶಾರದಾ ಇಂಡಿಯನ್ ಮ್ಯಾನೇಜ್ಮೆಂಟ್ ಎನ್ನುವಂತ ಸಂಸ್ಥೆ ಇದೆ. ನಾನು ಆರಂಭದಲ್ಲಿ ಸ್ಪಷ್ಟೀಕರಣವನ್ನು ಕೊಡ್ತೀನಿ. ಇದು ಶೃಂಗೇರಿ ಮಠದಿಂದ ನಡೆಸಲ್ಪಡುವಂತ ಸಂಸ್ಥೆ ಹೌದು, ಆದ್ರೆ ಈ ಸ್ವಾಮೀಜಿಗೂ ಶೃಂಗೇರಿ ಮಠಕ್ಕೂ ಯಾವುದೇ ರೀತಿಯಲ್ಲೂ ಕೂಡ ಸಂಬಂಧ ಇಲ್ಲ. ನಾವು ಅದನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಶೃಂಗೇರಿ ಮಠಕ್ಕೆ ಈ ಸ್ವಾಮೀಜಿ ವಿಚಾರವನ್ನ ತಳಕು ಹಾಕೋದಿಕ್ಕೆ ಸಾಧ್ಯ ಇಲ್ಲ, ಯಾವುದೇ ರೀತಿಯಲ್ಲೂ ಕೂಡ ಸಂಬಂಧ ಇಲ್ಲ. ಆದ್ರೆ ಈ ಶೃಂಗೇರಿ ಮಠದಿಂದ ನಡೆಸಲ್ಪಡುವಂತ ಸಂಸ್ಥೆಯಲ್ಲಿ ಈತ ನಿರ್ದೇಶಕನಾಗಿ ಕೆಲಸವನ್ನ ಮಾಡ್ತಾ ಇದ್ದ. ದೆಹಲಿಯ ವಸಂತ್ ಕುಂಜ್ ಎನ್ನುವಂತ ಪ್ರದೇಶದಲ್ಲಿ ಇದ್ದಂತ ಸಂಸ್ಥೆ ಅದು. ಅಲ್ಲಿ ಎಂತಹ ವಿದ್ಯಾರ್ಥಿಗಳು ಓದ್ತಾ ಇದ್ರು ಅಂದ್ರೆ ವಿದ್ಯಾರ್ಥಿನಿಯರು, 32 ವಿದ್ಯಾರ್ಥಿನಿಯರಿದ್ರು. ಅವರೆಲ್ಲರೂ ಯಾರು ಅಂದ್ರೆ ಈ ಆರ್ಥಿಕವಾಗಿ ಹಿಂದುಳಿದಂಥ ಇದರಲ್ಲಿ ಸ್ಕಾಲರ್ಶಿಪ್ ಅನ್ನ ಪಡೆದುಕೊಂಡು ಓದ್ತಾ ಇದ್ದಂಥ ವಿದ್ಯಾರ್ಥಿನಿಯರು, ಮನೆಯಲ್ಲಿ ಬಡತನದ ಹಿನ್ನೆಲೆ ಅಥವಾ ಆರ್ಥಿಕವಾಗಿ ಬಹಳ ಕಷ್ಟದಲ್ಲಿದ್ದಂಥ ಹಿನ್ನೆಲೆ, ಹೇಗೋ ಕಷ್ಟಪಟ್ಟು ಆ ಸ್ಕಾಲರ್ಶಿಪ್ ವ್ಯಾಪ್ತಿಯೊಳಗೆ ಬಂದು ಆ ಸಂಸ್ಥೆಯಲ್ಲಿ, ಅದು Sringeri math ನಡೆಸಲ್ಪಡುವಂತಹ ಸಂಸ್ಥೆ, ಗೌರವಾನ್ವಿತ ಸಂಸ್ಥೆ ಎನ್ನುವಂಥ ಕಾರಣಕ್ಕಾಗಿ ವಿದ್ಯಾರ್ಥಿನಿಯರು ಅಲ್ಲಿ ಬಂದು ಓದ್ತಾ ಇದ್ರು. ಅಲ್ಲಿ ಈತನೇ ನಿರ್ದೇಶಕ, ಇಡೀ ಸಂಸ್ಥೆಯ ಜವಾಬ್ದಾರಿ ಈತನ ಕೈಯಲ್ಲಿತ್ತು, ಅಥವಾ ಅದೆಲ್ಲವನ್ನು ಕೂಡ ನೋಡ್ಕೊಳ್ಳುವಂತ ಕೆಲಸವನ್ನ ಈತನೇ ಮಾಡ್ತಾ ಇದ್ದ. ಈತ ಎಂತಹ ಕೃತ್ಯವನ್ನು ಎಸಗ್ತಾ ಇದ್ದ ಗೊತ್ತಾ? ಸದ್ಯ ಆತನ ವಿರುದ್ಧ ದೂರು ದಾಖಲಾಗಿದೆ. 32 ವಿದ್ಯಾರ್ಥಿನಿಯರಲ್ಲಿ 17 ವಿದ್ಯಾರ್ಥಿನಿಯರು ದೂರನ್ನ ಕೊಟ್ಟಿದ್ದಾರೆ. ಜೊತೆಗೆ ಈಗಾಗಲೇ ಕೋರ್ಟ್ ಮುಂದೆ, ಪೊಲೀಸರ ಮುಂದೆ ಅವರು ಹೇಳಿಕೆಯನ್ನು ಕೂಡ ದಾಖಲಿಸಿದ್ದಾರೆ. ಈಗ ಆ ದೂರಿನ ಸಾರಾಂಶವನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಈತ ಮೊದಲಿಗೆ ಮಾಡ್ತಿದ್ದಂತ ಕೆಲಸ ಏನಪ್ಪಾ ಅಂದ್ರೆ, ಈತ ವಿದ್ಯಾರ್ಥಿನಿಯರು ತಂಗ್ತಾ ಇದ್ದಂತ ವಸತಿ ಗೃಹ ಇದೆಯಲ್ಲ ಅಥವಾ ಹಾಸ್ಟೆಲ್ ಇದೆಯಲ್ಲ, ಎಲ್ಲ ಕಡೆಗಳಲ್ಲೂ ಕೂಡ ಈತ ಸಿಸಿ ಕ್ಯಾಮ್ರಾವನ್ನ ಅಳವಡಿಸಿ ಬಿಟ್ಟಿದ್ದಾನೆ. ಅವರ ಬಾತ್ರೂಮ್ ಅನ್ನು ಕೂಡ ಬಿಟ್ಟಿಲ್ಲ. ಯೋಚನೆ ಮಾಡಿ, ವಿದ್ಯಾರ್ಥಿನಿಯರ ಬಾತ್ರೂಮ್ ಅನ್ನು ಕೂಡ ಬಿಟ್ಟಿಲ್ಲ, ಅವರು ಮಲಗುವ ಕೋಣೆಯನ್ನು ಕೂಡ ಬಿಟ್ಟಿಲ್ಲ, ಅವರ ಪರ್ಸನಲ್ ಅಂತ ಏನಿರುತ್ತೆ ಯಾವುದನ್ನು ಕೂಡ ಬಿಟ್ಟಿಲ್ಲ. ಎಲ್ಲ ಕಡೆಗಳಲ್ಲೂ ಕೂಡ ಸಿಸಿ ಕ್ಯಾಮ್ರಾವನ್ನ ಹಾಕಿ ಅದನ್ನ ವಾಚ್ ಮಾಡುವಂತ ಕೆಲಸವನ್ನ ಈತ ಮಾಡ್ತಾ ಇದ್ದ. ಅದನ್ನ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ಸೆಕ್ಯೂರಿಟಿ ಕಾರಣಕ್ಕಾಗಿ ನಾನು ಹೀಗೆ ಹಾಕಿದ್ದೇನೆ, ಅವರ ಜವಾಬ್ದಾರಿ ನನ್ನ ಮೇಲಿದೆ ಎನ್ನುವಂತ ಮಾತನ್ನ ಈತ ಹೇಳ್ತಾ ಇದ್ದಂತೆ. ಮುಂದುವರೆದು ಈತ ಏನ್ ಮಾಡ್ತಾ ಇದ್ದ ಅಂದ್ರೆ, ಈ ಎಲ್ಲ ವಿದ್ಯಾರ್ಥಿನಿಯರಿಗೆ ವಾಟ್ಸಪ್ ಮೂಲಕ ಸಂದೇಶವನ್ನ ಕಳಿಸೋದು, I love you baby ಅನ್ನೋದು, ಡಾರ್ಲಿಂಗ್ಸ್ ಅನ್ನೋದು, ನೀವು ನನಗೆ ಸಹಕರಿಸಿದ್ರೆ ನಿಮಗೆ ವಿದೇಶಕ್ಕೆ ಕರ್ಕೊಂಡು ಹೋಗ್ತೀನಿ, ವಿದೇಶದ ಪ್ರಯಾಣದ ಅನುಭವವನ್ನ ನಿಮಗೆ ತೋರಿಸ್ತೀನಿ, ಲಕ್ಸುರಿ ಹೋಟೆಲ್ಗಳಲ್ಲಿ ನಾವೆಲ್ಲರೂ ಕೂಡ ತಂಗಬಹುದು ಎನ್ನುವ ರೀತಿಯಲ್ಲಿ ಅವರಿಗೆ ವಾಟ್ಸಪ್ ಮೂಲಕ ಮೆಸೇಜ್ ಹಾಕುವಂತ ಕೆಲಸವನ್ನ ಈತ ಮಾಡ್ತಾ ಇದ್ದ. ಹೆದರಿದಂತ ವಿದ್ಯಾರ್ಥಿನಿಯರು ಯಾರು ಕೂಡ ರಿಪ್ಲೈ ಮಾಡೋದಕ್ಕೆ ಹೋಗ್ತಾ ಇರ್ಲಿಲ್ಲ. ಅವ್ರಿಗೆ ಏನಾಗ್ತಿದೆ ಅನ್ನೋದು ಗೊತ್ತಾಗ್ತಾ ಇರ್ಲಿಲ್ಲ. ಅಂದ್ರೆ ಯಾರು, ನಾವು ಸ್ವಾಮೀಜಿ ಅಂತ ನಂಬ್ತಾ ಇದ್ವಿ, ನಮ್ಮ ತಂದೆಯ ರೂಪದಲ್ಲಿ ಅವ್ರು ನೋಡ್ತಾ ಇದ್ವಿ. ಅಷ್ಟೊತ್ತಿಗಾಗಲೇ ಆ ಸ್ವಾಮೀಜಿಗೆ 60-62 ವಯಸ್ಸು ಬೇರೆ ಆಗಿದೆ. ಆ ರೀತಿಯಲ್ಲಿ ನೋಡ್ತಾ ಇದ್ವಿ, ಈತ ಹೀಗೆ ಮಾಡ್ತಿದ್ದಾನಲ್ಲ ಅಂತ ಹೇಳಿ. ಹಾಗೆ ಮುಂದುವರೆದು ಏನ್ ಮಾಡ್ತಾ ಇದ್ದ ಅಂದ್ರೆ, ಅದಾದ ಬಳಿಕ ಒಂದು 5:30ಗೆ ಕ್ಲಾಸ್ ಮುಗಿತಾ ಇದ್ದ ಹಾಗೆ 6:30ಗೆ ಒತ್ತಾಯ ಪೂರ್ವಕವಾಗಿ ತನ್ನ ಕೋಣೆಗೆ ಪ್ರತಿದಿನ ಓರ್ವ ವಿದ್ಯಾರ್ಥಿನಿಯನ್ನ ಈತ ಕರೆಸಿಕೊಳ್ತಾ ಇದ್ದ. ಅಲ್ಲಿ ಕರೆಸಿಕೊಂಡು ಅವ್ರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗುವಂತಹ ಕೆಲಸ, ಅಥವಾ ಅವ್ರನ್ನ ಲೈಂಗಿಕವಾಗಿ ಬಳಸಿಕೊಳ್ಳೋದಕ್ಕೆ ಪ್ರಯತ್ನವನ್ನ ಪಡೋದು, ಅಥವಾ ಅಲ್ಲಿ ಹೋದಂತ ಸಂದರ್ಭದಲ್ಲಿ ಹರಾಜ್ ಮಾಡೋದು, ಇಂಥದ್ದೆಲ್ಲವನ್ನು ಕೂಡ ಈ ಸ್ವಾಮೀಜಿ ಮಾಡ್ತಾ ಇದ್ದ. ಆ ಸಂದರ್ಭದಲ್ಲಿ ವಿದ್ಯಾರ್ಥಿನಿಯರು ಸಹಕರಿಸದೇ ಇದ್ದಾಗ ಏನು ಬೆದರಿಕೆ ಹಾಕ್ತಾ ಇದ್ದ ಈ ಕಳ್ಳ ಸ್ವಾಮೀಜಿ ಅಂದ್ರೆ, ನಿಮಗೆ ಅಂಕವನ್ನ ನಾನು ಕಡಿತಗೊಳಿಸ್ತೇನೆ, ಈ ಕಾಲೇಜಿಂದ ನಿಮ್ಮನ್ನ ಅಮಾನತು ಮಾಡಿಬಿಡ್ತೇನೆ, ನಿಮ್ಮನ್ನು ಹಾಗೆ ಮಾಡಿಬಿಡ್ತೇನೆ, ಹೀಗೆ ಮಾಡಿಬಿಡ್ತೇನೆ ಅಂತ ಹೇಳಿ ಅವರೆಲ್ಲರನ್ನೂ ಕೂಡ ಈತ ಹೆದರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದ. ದಿನೇ ದಿನೇ ಆ ವಿದ್ಯಾರ್ಥಿನಿಯರು ಮಾನಸಿಕವಾಗಿ ಕುಗ್ಗು ಹೋಗುವ ರೀತಿಯಲ್ಲಿ ಈತ ನೋಡ್ಕೊಳ್ತಾ ಇದ್ದ. ಆ ವಿದ್ಯಾರ್ಥಿನಿಯರ ವಯಸ್ಸೇನು, ಆತನಿಗೆ ಏನಾದ್ರು ಮದುವೆ ಆಗ ಮಕ್ಕಳಿದ್ರೆ ಆ ಮಕ್ಕಳ ವಯಸ್ಸು, ಆದ್ರೆ ಆ ವಿದ್ಯಾರ್ಥಿನಿಯನ್ನ ಈತ ಬಿಡ್ತಾ ಇರ್ಲಿಲ್ಲ. ತನಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ಳೋದಿಕ್ಕೆ ಆ ವಿದ್ಯಾರ್ಥಿನಿಯನ್ನ ಪ್ರಯತ್ನ ಪಡ್ತಾ ಇದ್ದ.
ಆತನ ಇದ್ದಿದ್ದೇನು ತಲೆಯಲ್ಲಿ, ಇವರೆಲ್ಲರೂ ಕೂಡ ಬಡವ್ರ ಮನೆ ಮಕ್ಕಳು, ಆರ್ಥಿಕವಾಗಿ ಹಿಂದುಳಿದಂಥವ್ರು, ಯಾರು ಕೂಡ ಪ್ರಶ್ನೆ ಮಾಡೋದಿಲ್ಲ, ಅಪ್ಪ ಅಮ್ಮನಿಗೆ ಹೇಳುವಂತ ಧೈರ್ಯವನ್ನು ತೋರಿಸೋದಿಲ್ಲ. ಅದರಲ್ಲೂ ಕೂಡ ಹೆದರಿಸ್ತಾ ಇದ್ದಂತೆ, ನಿಮ್ಮ ಅಪ್ಪ ಅಮ್ಮನಿಗೆ ಹೇಳ್ಬಿಟ್ರೆ ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ, ನನ್ನನ್ನು ಯಾರು ಏನು ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ, ಆ ರೀತಿಯಲ್ಲಿ ಈತ ಹೆದರಿಸ್ತಾ ಇದ್ನಂತೆ. ಅಷ್ಟು ಸುಮ್ಮನೆ ಆಗ್ತಾ ಇರ್ಲಿಲ್ಲ, ಬರೀ ಕೋಣೆಗೆ ಮಾತ್ರ ಕರ್ಸ್ಕೊಳ್ಳೋದಲ್ಲ ಆಯ್ತಾ. ಅದಾದ ಬಳಿಕ CC camera ಹಾಕಿ ನೋಡೋದು ಮಾತ್ರ ಅಲ್ಲ, ಅವ್ರಿಗೆ ನಿರಂತರವಾಗಿ ವಾಟ್ಸಪ್ನಲ್ಲಿ ಕಾಲ್ ಮಾಡೋದು, ಕಾಲ್ ರಿಸೀವ್ ಮಾಡ್ತಾ ಇದ್ದಾಗೆ ಕೆಟ್ಟದಾಗ ಅವ್ರ ಜೊತೆಗೆ ಮಾತಾಡೋದು, ಅಥವಾ ವಾಟ್ಸಪ್ನಲ್ಲಿ ನಿರಂತರವಾಗಿ ಸಂದೇಶಗಳನ್ನು ಕಳಿಸೋದು, I love you baby ಅನ್ನೋದು, ಅಥವಾ ನನ್ನ ಜೊತೆಗೆ ಬಂದು ಮಲ್ಕೋ ಅನ್ನೋದು, ಅಥವಾ ಸಹಕರಿಸು ಅನ್ನೋದು, ಈ ರೀತಿಯಾಗಿ ನಿರಂತರವಾಗಿ ಈತ ಮಾನಸಿಕವಾಗಿ ಆ ವಿದ್ಯಾರ್ಥಿನಿಯರಿಗೆ ಹಿಂಸೆ ಕೊಡುವಂತ ಕೆಲಸ, ಹಾಗೆ ಲೈಂಗಿಕವಾಗಿ ಬಲವಂತವಾಗಿ ಅವರನ್ನ ಬಳಸಿಕೊಳ್ಳುವಂತ ಪ್ರಯತ್ನ ಎಲ್ಲವನ್ನು ಕೂಡ ಮಾಡಿದ್ದಾನಂತೆ. ಮುಂದುವರೆದು ಅವ್ರ ವೈಯಕ್ತಿಕವಾದಂಥ ಮಾಹಿತಿಯನ್ನು ಕೆದ್ಕೋದು, ನಿಂಗೆ ಯಾರಾದ್ರೂ ಬಾಯ್ ಫ್ರೆಂಡ್ ಇದ್ದಾರಾ, ಅವ್ರ ಜೊತೆಗೆ ನೀನು ಆ ಕೃತ್ಯವನ್ನ ಮಾಡಿದ್ದೀಯಾ, ಅದನ್ನು ಮಾಡುವಾಗ ಅದು ಬಳಸಬಾರ್ದು, ನಾನು ಪದ ಅದಕ್ಕೆ ಬಳಸ್ತಾ ಇಲ್ಲ, ಅದನ್ನು ಬಳಸಿದ್ಯಾ ನೀನು, ಈ ರೀತಿಯಾಗಿ ಅವನ್ನೆಲ್ಲ ಒಂದ್ ರೀತಿ ಚಿತ್ರ ಹಿಂಸೆ ಕೊಡುವಂತ ಕೆಲಸ. ಯಾರಿಗಾದ್ರೂ ಬಾಯ್ ಫ್ರೆಂಡ್ ಏನಾದ್ರೂ ಇದ್ದಾರೆ ಅಂತ ಗೊತ್ತಾಗ್ತಿದ್ದ ಹಾಗೆ ಎಲ್ಲರ ಎದುರುಗಡೆ ಅವರ ಕ್ಯಾರೆಕ್ಟರ್ನ ತೀರಾ ಅಸಹ್ಯವಾಗಿ ಅವ್ರನ್ನ ನಿಂದಿಸುವಂತ ಕೆಲಸ, ಇಂಥದ್ದೆಲ್ಲವನ್ನು ಕೂಡ ಮಾಡ್ಕೊಂಡು ಬರ್ತಾ ಇದ್ದ. ಇನ್ನೂ ದುರಂತ ಏನಪ್ಪಾ ಅಂದ್ರೆ, ಅಲ್ಲಿದ್ದಂಥ ಒಂದಷ್ಟು ಅಧ್ಯಾಪಕರು, ಅಲ್ಲಿದ್ದಂಥ ಒಂದಷ್ಟು ವಾರ್ಡನ್ಸ್ಗಳು ಕೂಡ ಈತನ ಈ ಕೃತ್ಯಕ್ಕೆ ಸಾಥ್ ಕೊಡ್ತಾ ಇದ್ರು. ವಿದ್ಯಾರ್ಥಿನಿಯರ ಮೇಲೆ ಒತ್ತಡವನ್ನ ಹೇರ್ತಾ ಇದ್ರಂತೆ. ನೋಡಿ, ಸ್ವಾಮೀಜಿ 5:30ಗೆ ಅವ್ರು ಕೋಣೆ ಕರಿತಾ ಇದ್ದಾರೆ, ಏನೋ ಮಾತಾಡ್ಬೇಕಂತೆ, ನೀವು ಹೋಗ್ಲೇಬೇಕು, ಹೋಗಿಲ್ಲ ಅಂತಂದ್ರೆ ನಿಮ್ಮ ಅಂಕ ಕಡಿತ ಆಗ್ಬಿಡುತ್ತೆ, ನಿಮ್ಗೆ ಹಂಗಾಗ್ಬಿಡುತ್ತೆ, ನಿಮ್ಗೆ ಹಿಂಗಾಗ್ಬಿಡುತ್ತೆ ಅಂತ ಹೇಳಿ ಸ್ವತಃ ಅಧ್ಯಾಪಕರೇ, ಸ್ವತಃ ಅಲ್ಲಿದ್ದಂಥ ವಾರ್ಡನ್ಸ್ಗಳೇ ವಿದ್ಯಾರ್ಥಿನಿಯನ್ನ ಕಳಿಸ್ಕೊಡ್ತಾ ಇದ್ರಂತೆ. ಇಂಥದ್ದಾಗಬಿಟ್ರೆ ಯಾವ ನಂಬಿಕೆಯಲ್ಲಿ, ಯಾವ ಧೈರ್ಯದ ಮೇಲೆ ಇಂಥ ಕಾಲೇಜುಗಳಿಗೆ ಮಕ್ಕಳನ್ನು ಕಳಿಸೋದಿಕ್ಕೆ ಸಾಧ್ಯ ಆಗತ್ತೆ ಹೇಳಿ? ತುಂಬಾ ಸಂದರ್ಭದಲ್ಲಿ ಪೇರೆಂಟ್ಸ್ ಏನು ಯೋಚನೆ ಮಾಡ್ತಾರಂದ್ರೆ, ಇಂಥದ್ ಕಡೆ ಕಳಿಸುವಾಗ ಒಂದು ಶೃಂಗೇರಿ ಮಠದ ಕಾಲೇಜು ಅಂದಾಗ ಅದಕ್ಕೊಂದು ವಿಶೇಷವಾದಂಥ ಗೌರವ ಇದೆ, ಆ ಕಾರಣಕ್ಕಾಗಿ. ಮತ್ತೊಂದು ಸ್ವಾಮೀಜಿಗಳು ಅದರ ನೇತೃತ್ವವನ್ನು ವಹಿಸಿದ್ದಾರೆ ಅಂದಾಗ ಪೇರೆಂಟ್ಸ್ಗೆಲ್ಲ ಒಂದು ಧೈರ್ಯ, ಸ್ವಾಮೀಜಿಗಳು ಅಂದ್ರೆ ಇಂಥ ಕೆಲಸವನ್ನ ಮಾಡೋದಿಲ್ಲ, ಸ್ವಾಮೀಜಿಗಳಿಗೂ ಅವರದ್ದೇ ಆದಂಥ ಗೌರವ ಇರುತ್ತೆ, ಅವ್ರು ಕಾವಿ ಬಟ್ಟೆಯನ್ನು ಧರಿಸಿರ್ತಾರೆ, ನಾವು ಧೈರ್ಯವಾಗಿ ಕಳಿಸ್ಕೊಡ್ಬಹುದು ಎನ್ನುವ ರೀತಿಯಲ್ಲಿ ಯೋಚನೆ ಮಾಡ್ತಾರೆ. ಆದ್ರೆ ಜನರ ಅಂತಹ ಯೋಚನೆಯನ್ನ ಇಂಥ ನೀಚರು ಮಿಸ್ಯೂಸ್ ಮಾಡ್ಕೊಳ್ತಾರೆ ಅಂದ್ರೆ ಏನ್ ಹೇಳಬೇಕು ಗೊತ್ತಿಲ್ಲ. ಅಂತಿಮವಾಗಿ ವಿದ್ಯಾರ್ಥಿನಿಯರು ಸಿಡಿದೆದ್ದಿದ್ದಾರೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಧ್ವನಿ ಎತ್ತೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅಂತಿಮವಾಗಿ ವಿದ್ಯಾರ್ಥಿನಿಯರು ಧೈರ್ಯ ಮಾಡಿ ವಸಂತ್ ಗುಂಜ್ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರನ್ನು ಕೂಡ ದಾಖಲಿಸಿದ್ದಾರೆ. ಜೊತೆಗೆ ಪಟಿಯಾಲ ಹೌಸ್ ಕೋರ್ಟ್ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲೂ ಕೂಡ ಈಗಾಗಲೇ ದೂರು ದಾಖಲಾಗಿದೆ. ಶೃಂಗೇರಿ ಮಠದ ಗಮನಕ್ಕೆ ಬರ್ತಾ ಇದ್ದ ಹಾಗೆ ಆಡಳಿತಾಧಿಕಾರಿಗಳು ಕೂಡ ದೂರನ್ನ ಕೊಟ್ಟಿದ್ದಾರೆ. ಜೊತೆಗೆ ಶೃಂಗೇರಿ ಮಠದ ಆ ಕಾಲೇಜಿನಿಂದ ಅಥವಾ ಮ್ಯಾನೇಜ್ಮೆಂಟ್ ಹುದ್ದೆಯಿಂದ ಈತನನ್ನ ವಜಾಗೊಳಿಸುವಂತ ಕೆಲಸವನ್ನ ಮಾಡಲಾಗಿದೆ. ದೂರು ದಾಖಲಾದಂತ ಸಂದರ್ಭದಲ್ಲಿ ಈತ ಲಂಡನ್ನಲ್ಲಿ ಇದ್ದಂತೆ. ಅದಾದ ಬಳಿಕ ಆತನ ಫೋನ್ ಅನ್ನ ಟ್ರ್ಯಾಕ್ ಮಾಡಿದಾಗ ಉತ್ತರ ಪ್ರದೇಶದ ಅಲ್ಲೆಲ್ಲ ಆಸುಪಾಸಿನಲ್ಲಿ ಇದ್ದಂತೆ. ಸದ್ಯ ಆತ ಪರಾರಿಯಾಗಿರುವಂತ ಅನುಮಾನ ವ್ಯಕ್ತವಾಗಿದೆ. ಲುಕೌಟ್ ನೋಟಿಸ್ ಅನ್ನ ಹೊರಡಿಸಲಾಗಿದೆ. ಇಷ್ಟೊತ್ತಿಗಾಗಲೇ ವಿದೇಶಕ್ಕೆ ಪರಾರಿಯಾಗಿದ್ದಾನೇನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಪೊಲೀಸರು ಆತನ ಬೆನ್ನ ಹಿಂದೆ ಬಿದ್ದಿದ್ದಾರೆ. ಹಾಗೆ ಇನ್ನೊಂದು ಸಂಗತಿ ಏನಪ್ಪಾ ಅಂದ್ರೆ, ಈತನ ವಿರುದ್ಧ ದೂರು ದಾಖಲಾಗ್ತಿರೋದು ಪ್ರಥಮ ಬಾರಿಗಲ್ಲ. 2009ರಲ್ಲೂ ದೂರು ದಾಖಲಾಗಿತ್ತು, 2016ರಲ್ಲೂ ಕೂಡ ದೂರು ದಾಖಲಾಗಿತ್ತು. ಹೆಚ್ಚು ಕಡಿಮೆ ಒಂದು 20 ವರ್ಷದಿಂದ ಈ ಕಾವಿ ಬಟ್ಟೆಯನ್ನ ಧರಿಸಿ ಸ್ವಾಮೀಜಿ ವೇಷವನ್ನ ಹಾಕೊಂಡು ಇಂಥದ್ದೇ ಕೃತ್ಯವನ್ನ ಈತ ಎಸಗ್ತಾ ಇದ್ದಂತೆ.
ಅದರಲ್ಲೂ ಕೂಡ 2016ರ ದೂರಿನ ಆ ಪ್ರತಿಗಳೆಲ್ಲವೂ ಕೂಡ ಈಗ ವೈರಲ್ ಆಗೋದಕ್ಕೆ ಶುರುವಾಗಿದೆ. ಅಲ್ಲೂ ಕೂಡ ಆ ಹೆಣ್ಮಗಳು ಹಾಗೆ ಹೇಳ್ತಾ ಇದ್ಲು, ನಾನು ಆ ಕಾಲೇಜಿಗೆ ಸೇರಿ ಸ್ವಲ್ಪ ದಿನ ಆಗ್ತಾ ಇದ್ದ ಹಾಗೆ ಆತನ ನನ್ನ ಕೋಣೆ ಕರೆಸ್ಕೊಳ್ತಾ ಇದ್ದ, ಅನುಚಿತವಾಗಿ ವರ್ತಿಸ್ತಾ ಇದ್ದ, ಲೈಂಗಿಕ ದೌರ್ಜನ್ಯವನ್ನು ಎಸಗ್ತಾ ಇದ್ದ, ವಿದೇಶಕ್ಕೆ ಕರ್ಕೊಂಡು ಹೋಗ್ತೀನಿ, ಲಕ್ಸುರಿ ಹೋಟೆಲ್ನಲ್ಲಿ ಉಳಿಯೋಣ ಅಂತ ಹೇಳ್ತಾ ಇದ್ದ, ನನಗೆ ಎಷ್ಟು ಹಿಂಸೆ ಕೊಡೋದಕ್ಕೆ ಸಾಧ್ಯವೋ ಅಷ್ಟು ಹಿಂಸೆ ಕೊಡ್ತಾ ಇದ್ದ, ಅದನ್ನು ತಡ್ಕೊಳ್ಳೋಕೆ ಸಾಧ್ಯ ಆಗದೆ ನಾನು 8 ತಿಂಗಳಿಗೆ ಕಾಲೇಜಿಂದ ಹೊರಗಡೆ ಬಂದೆ, ದೂರನ್ನ ಕೊಟ್ಟೆ, ನಾನು ದೂರನ್ನ ಕೊಟ್ಟರು ಕೂಡ ಯಾವುದೇ ಪ್ರಯೋಜನ ಆಗ್ಲಿಲ್ಲ ಅಂತ ವಿದ್ಯಾರ್ಥಿನಿ ಹೇಳ್ತಿದ್ದಾಳೆ. ಯಾಕೆ ಹೇಳಿ? ನಮ್ಮ ಸಮಾಜ ಅಲ್ಲಿಗೆ ಬಂದು ಬಿಟ್ಟಿದೆ. ಯಾರಾದ್ರೂ ಇಂಥವರ ವಿರುದ್ಧ ದೂರು ಕೊಡ್ತಾರೆ ಅಂದ್ರೆ, ಅಥವಾ ಇಂತಹ ಒಳ್ಳೆ ಹೆಸರನ್ನ ಮಾಡಿದಂಥವ್ರ ವಿರುದ್ಧ ದೂರು ಕೊಡ್ತಾರೆ ಅಂದ್ರೆ ಈ ಸಮಾಜ ಏನ್ ಮಾಡ್ಬಿಡುತ್ತೆ, ಮಾಧ್ಯಮಗಳು ಸೇರಿದಂತೆ ಇಡೀ ವ್ಯವಸ್ಥೆ ಏನ್ ಮಾಡ್ಬಿಡುತ್ತೆ? ಆತನನ್ನ ಅನುಮಾನಿಸೋದಿಲ್ಲ, ಅದರ ಬದಲಾಗಿ ಸಂತ್ರಸ್ತರನ್ನ ಅನುಮಾನಿಸೋದಿಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ, ಸಂತ್ರಸ್ತರನ್ನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ನೀವೇ ಸರಿ ಇಲ್ಲ, ನೀವ್ ಹಾಗೆ, ನೀವ್ ಹೀಗೆ, ನೀವ್ ಇನ್ನೇನೋ ಮಾಡಿದ್ದೀರಿ ಎನ್ನುವಂತ ರೀತಿಯಲ್ಲಿ. ಈ ವಿದ್ಯಾರ್ಥಿನಿಯ ಪರಿಸ್ಥಿತಿಯು ಕೂಡ ಹಾಗೆ ಆಯ್ತು. 2016ರಲ್ಲೇ ದೂರು ಕೊಟ್ಟಿದ್ದು, ಈಗ ಅವರಿಗೆ 20-21 ವಯಸ್ಸು. ಆದ್ರೆ ಏನು ಮಾಡೋದಕ್ಕೂ ಕೂಡ ಸಾಧ್ಯ ಆಗ್ಲಿಲ್ಲ. ಈತ ತನ್ನ ಪ್ರಭಾವ ಎಲ್ಲವನ್ನೂ ಕೂಡ ಬಳಸಿ ಆ ಎರಡೂ ಕೇಸ್ಗಳಿಂದಲೂ ಕೂಡ ಈತ ಬಚಾವಾದ. 2009ರಲ್ಲೂ ಅರೆಸ್ಟ್ ಆಗಿ ಒಂದು ಸ್ವಲ್ಪ ದಿನ ಜೈಲಿದ್ದಂತೆ, ಅದಾದ ಬಳಿಕ ಹೊರಗಡೆ ಬಂದಂತೆ. ಇದು ಪ್ರಕರಣ. ಇದು ನಾವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತ ವಿಚಾರ. ಸದ್ಯಕ್ಕೆ ಆತ ಎಸ್ಕೇಪ್ ಆಗಿದ್ದಾನೆ, ಆತನ ಬೆನ್ನ ಹಿಂದೆ ಬಿದ್ದಿದ್ದಾರೆ. ಜೊತೆಗೆ ಆತನ ನೆಲಮಾಳಿಗೆ ಎಲ್ಲವನ್ನು ಕೂಡ ಚೆಕ್ ಮಾಡಿದಾಗ ಲಕ್ಸುರಿ ಆದಂತ ಕಾರ್ಗಳು ಪತ್ತೆಯಾಗಿದೆ. ಅಲ್ಲೂ ಕೂಡ ನಕಲಿ ನಂಬರ್ ಪ್ಲೇಟ್ಗಳನ್ನು ಬಳಸಿ ಆ ಕಾರ್ಗಳಲ್ಲಿ ಓಡಾಡ್ತಾ ಇದ್ದಂತೆ. ಅದು ಯಾಕೋ ಏನೋ ಗೊತ್ತಿಲ್ಲ, ನಕಲಿ ನಂಬರ್ ಪ್ಲೇಟ್ ಹಾಕೊಂಡು ಓಡಾಡ್ತಾ ಇದ್ದ ಅಂದ್ರೆ ಅದರಲ್ಲಿ ಇನ್ನೇನೇನು ಅನಾಚಾರ ಮಾಡ್ತಾ ಇದ್ನೋ, ಮಾಡಬಾರ್ದಂತ ಕೃತ್ಯವನ್ನು ಎಸ್ತೋ ಇದ್ನೋ ಗೊತ್ತಿಲ್ಲ. ನೋಡಿ, ಸ್ವಾಮೀಜಿ ವೇಷವನ್ನ ಹಾಕಿಕೊಂಡು ಲಕ್ಸುರಿ ಲೈಫ್ ಅನ್ನ ಲೀಡ್ ಮಾಡ್ತಾ ಇದ್ದ. ಈ ವಿದ್ಯಾರ್ಥಿನಿಯರನ್ನ ತನಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ತಾ ಇದ್ದ. ಈ ಸ್ವಾಮೀಜಿಗಳು ಯಾಕೆ ಹಿಂಗ ಆಡ್ತಾರೋ ನನಗೆ ಅರ್ಥನೇ ಆಗೋದಿಲ್ಲಪ್ಪ. ನಾವೆಲ್ಲರೂ ಕೂಡ ಅಂದ್ಕೊಳ್ತೀವಿ, ಎಲ್ರಿಗೂ ಕೂಡ ಈ ಪಂಚೇಂದ್ರಿಯಗಳನ್ನ ನಿಗ್ರಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಅವುಗಳನ್ನ ಯಾರು ನಿಗ್ರಹಿಸ್ಕೊಳ್ತಾರೋ ಅವರು ಸ್ವಾಮೀಜಿಗಳ ಪಟ್ಟವನ್ನ ಅಲಂಕರಿಸ್ತಾರೆ, ಅಥವಾ ನಾವು ಸ್ವಾಮೀಜಿಗಳು ಅಂತೇಳಿ ಗೌರವವನ್ನ ಕೊಡ್ತೀವಿ. ಹೀಗಿದ್ದಂಥವ್ರು ಸ್ವಾಮೀಜಿಗಳಾದ ಬಳಿಕ ಮತ್ತೆ ಅವರು ನಮ್ಮಲ್ಲಿ ಆಸೆ ಇದೆ, ಈ ಆಸೆ ಇದೆ ಅಂತ ತೋರಿಸ್ಪಡ್ಕೊಳ್ಳೋದಕ್ಕೂ ಬಂದ್ಬಿಟ್ರೆ ಈ ಜನಸಾಮಾನ್ಯರಿಗೂ ಸ್ವಾಮೀಜಿಗಳಿಗೆ ಏನ್ ಡಿಫ್ರೆನ್ಸ್ ಹೇಳಿ? ಈಗ ಹಂಗೆ ನಿಜವಾಗ್ಲೂ ಅವ್ರಿಗೆ ಬೇರೆ ಏನಾದ್ರೂ ಆಸೆ ಇತ್ತು ಅಂದ್ರೆ ಮದುವೆ ಆಗ್ಲಿ, ಮಕ್ಕಳು ಮಾಡ್ಕೊಳ್ಳಿ, ಸಂಸಾರ ಮಾಡ್ಲಿ, ಆರಾಮಾಗಿ ಲೈಫ್ ಲೀಡ್ ಮಾಡ್ಲಿ. ಅದು ಯಾಕೆ ಸ್ವಾಮೀಜಿ ಪಟ್ಟವನ್ನ ಅಲಂಕರಿಸೋದು ಅಂತ ಏನೋ ಗೊತ್ತಿಲ್ಲ. ನೋಡೋಣ, ಇಷ್ಟು ಬೆಳವಣಿಗೆ ಆಗಿದೆ. ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.